akashavani. ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು. ಕಂಚಿನ ಕಂಠದ ತಿಟ್ಟೆ ಕೃಷ್ಣ ಅಯ್ಯಂಗಾರ್ ಗಾನ ಕಲಾ ಸಿಂಧು. ಪ್ರಸ್ತುತಿ MS Anupama. ಕಲಾ ಸಂಪನ್ನರು ಸರಣಿಯಲ್ಲಿ ಕೇಳಿ ಕಂಚಿನ ಕಂಠದ ತಿಟ್ಟೆ ಕೃಷ್ಣ ಅಯ್ಯಂಗಾರ್ ಗಾನ ಕಲಾ ಸಿಂಧು.
ವಾಮೇ ಭೂಮಿಸೂತ ವಾಮೇ ಭೂಮಿಸೂತ ವಾಮೇ ಭೂಮಿ ಸುತ ಪುರಂದ ಹನುಮ.
88ನೇ ವಯಸ್ಸಿನಲ್ಲೂ ಕಂಚಿನ ಕಂಠ, ಜೊತೆಗೆ ಉತ್ತಮ ವ್ಯಕ್ತಿತ್ವ, ಶುದ್ಧ ಚಾರಿತ್ರ, ದೈವಪ್ರೀತಿ, ಭಕ್ತಿ, ಸಭಾ ಮರ್ಯಾದೆಯನ್ನು ಕಾಯ್ದುಕೊಳ್ಳುತ್ತಾ ಸಾಹಿತ್ಯದ ಅರ್ಥವನ್ನು ಅನುಭವಿಸಿ ಭಾಷೆಯು ಸ್ಫುರಿಸುವಂತೆ ರಾಗವನ್ನು ಚಿತ್ರಿಸುತ್ತಾ ಕೃತಿ ನಿರೂಪಿಸುವ ಶೈಲಿ, ಕಲೆಯಲ್ಲಿ ಉತ್ತಮಾಂಶಗಳನ್ನು ಕಂಡರೆ ಮೆಚ್ಚಿ ಗೌರವಿಸುವ ಗುಣ, ಸತತ ಸಂಗೀತ ಸಾಧಕರಾಗಿ ಕಿರಿಯ ಕಲಾವಿದರನ್ನು ಪ್ರೋತ್ಸಾಹಿಸುತ್ತಾ ಉತ್ತಮ ಕಲಾವಿದನಲ್ಲಿ ಇರಬೇಕಾದ ಸದ್ಗುಣಗಳನ್ನೆಲ್ಲ ಮೈಗೂಡಿಸಿಕೊಂಡಿದ್ದರಿಂದಲೇ 90 ದಾಟಿದ ಇಳಿವಯಸ್ಸಿನಲ್ಲೂ ತರುಣರೂ ನಾಚುವಂತೆ ದಿಟ್ಟವಾಗಿ ನೆಟ್ಟ ನಡುವಿನಿಂದ ಕುಳಿತು 4-5 ಗಂಟೆಗಳ ಕಾಲ ಲೀಲಾಜಾಲವಾಗಿ ವಿದ್ವತ್ಪೂರ್ಣ ಕಚೇರಿಗಳನ್ನು, ಪ್ರಾತ್ಯಕ್ಷಿಕೆಗಳನ್ನು ನೀಡಿ ಸಂಗೀತ ಪ್ರಪಂಚವನ್ನೇ ಬೆರಗುಗೊಳಿಸಿದವರು ತಿಟ್ಟೆ ಕೃಷ್ಣ ಅಯ್ಯಂಗಾರ್ಯರು.
ಚಿಂತಾಯಾಮಿ ಜಗದಂಬಾಂ ಚಾಮುಂಡಾ ಚಿಂತಾಯಾಮಿ ಜಗದಂಬಾಂ ಚಾಮುಂಡಾ ಚಿತರಂಜನ ದೇವ್ಯ ಕಾವ್ಯೇ ಪ್ರಭಾಂ ಚಿಂತಾಯಾಮಿ ಜಗದ.
ಒಂದೇ ವಂಶದ 3 ತಲೆಮಾರಿನ ಕಲಾವಿದರು ಮೈಸೂರು ಸಂಸ್ಥಾನದ ಆಸ್ಥಾನ ವಿದ್ವಾಂಸರುಗಳಾಗಿ ಸೇವೆ ಸಲ್ಲಿಸಿದ ಕೀರ್ತಿ ತಿಟ್ಟೆ ವಂಶದ್ದು. ತಿಟ್ಟೆ ತಂಜಾವೂರು ಜಿಲ್ಲೆಯ ಒಂದು ಗ್ರಾಮ.
ತಿಟ್ಟೆಯಿಂದ ಮೈಸೂರಿಗೆ ಬಂದು ನೆಲೆಸಿದ್ದುದನ್ನು ಕೃಷ್ಣ ಅಯ್ಯಂಗಾರ್ಯರು ನೆನಪಿಸಿಕೊಳ್ಳುತ್ತಿದ್ದರು.
ನಮ್ಮ ತಾತನವರು ತಿರುವಾರ ಹತ್ರ ಇರುವ ತಿಟ್ಟೆ ಅಂತ ಊರಿಂದ ಮೊದಲು ಇವರ ಮುಮ್ಮಡಿ ಕೃಷ್ಣರಾಜ ದಿವಸದಲ್ಲಿ ಮೈಸೂರು ಸಂಸ್ಥಾನಕ್ಕೆ ಬಂದರು. ಆದರೆ ಅವರ ವೈದಿಕ ವೃತ್ತಿಯಲ್ಲಿದ್ದರು. ಆದರೂ ಕೂಡ ಪಾರಮಾರ್ಥಿಕವಾಗಿ ಸಂಗೀತವನ್ನು ತ್ಯಾಗರಾಜನವರ ನೇರ ಶಿಷ್ಯರಾದಂಥ ತಿಳಿಸ್ತಾನ ರಾಮಯ್ಯಂಗಾರಲ್ಲಿ ಅಭ್ಯಾಸ ಮಾಡಿದರು. ಅದನ್ನು ವೈದಿಕ ವೃತ್ತಿಯಲ್ಲಿ ಇದ್ದಿದ್ದರಿಂದ ಅವರ ಕಚೇರಿ ಮಾಡುವ ಒಂದು ಪ್ರಮೇಯ ಬರಲಿಲ್ಲ. ಮುಮ್ಮಡಿ ಕೃಷ್ಣರಾಜ ದಿವಸದಲ್ಲಿ ಮೈಸೂರಿಗೆ ಬಂದ ತಕ್ಷಣ ವೈದಿಕ ವೃತ್ತಿಯಲ್ಲೇ ಅರಮನೆಯಲ್ಲಿ ಆಸ್ಥಾನದಲ್ಲಿದ್ದರು. ಆವಾಗ ನಮ್ಮ ತಂದೆಯವರು ಸಂಗೀತ ಅಭ್ಯಾಸದಲ್ಲಿ ಸ್ವಲ್ಪ ಲವಲವಿಕೆ ಆಗಿದ್ದು ಅಭ್ಯಾಸ ಮಾಡಬೇಕು ಅಂತ ಆಸೆ ಇದ್ದರು. ಮೊದಲು ನಮ್ಮ ತಾತನವ್ರ ಹತ್ರ ನಮ್ಮ ತಂದೆಯವರ ಅಭ್ಯಾಸ ಮಾಡಿ, ನಂತರ ಕೆಲವು ದಿವಸ ಆದಮೇಲೆ ಶ್ರೀ ನಾಲ್ವಡಿ ಕೃಷ್ಣರಾಜ ಹಾಡಿ ಆವಾಗ ಆಸ್ಥಾನ ವಿದ್ವಾಂಸರಾಗಿ ಅಲ್ಲಿ ಸುಮಾರು ನನಗೆ ಆವಾಗ ವಯಸ್ಸು ಆಸ್ಥಾನ ಅವರು ಹಾಗೆ ಇದ್ದಾಗ ನನಗೆ 8ನೇ ವಯಸ್ಸಿನಲ್ಲಿ ಅವರ ಆಸ್ಥಾನ ವಿದ್ವಾಂಸರಾಗಿದ್ದರು ನಮ್ಮ ತಂದೆ.
ವ್ಯಕ್ತಿಯಿಂದ ಸ್ಥಳವೂ ಸ್ಥಳದಿಂದ ವ್ಯಕ್ತಿಯೂ ಪ್ರಖ್ಯಾತಿ ಹೊಂದುವಂತೆ ಈ ಹಿರಿಯರ ನಾದೋಪಾಸನೆಯಿಂದ ತಿಟ್ಟೆ ಸಂಗೀತ ಕ್ಷೇತ್ರದಲ್ಲಿ ಚಾರಿತ್ರಿಕವಾಗಿ ಉತ್ತಮ ಸ್ಥಾನ ಪಡೆಯಿತು. ಸಿಂಹದ ಹೊಟ್ಟೆಯಲ್ಲಿ ಸಿಂಹವೇ ಹುಟ್ಟುವುದಲ್ಲವೇ ಎಂಬಂತೆ ರಂಗಾಚಾರ್ಯರಿಗೆ ನಾರಾಯಣ ಅಯ್ಯಂಗಾರ್, ನಾರಾಯಣ ಅಯ್ಯಂಗಾರ್ಯರಿಗೆ ಕೃಷ್ಣ ಅಯ್ಯಂಗಾರ್ ಜನಿಸಿದರು. ಮೈಸೂರು ಸಂಸ್ಥಾನವು ಲಲಿತ ಕಲೆಗಳ ಆಶ್ರಯತಾಣವಾಗಿದ್ದ ಕಾಲ. ಅನೇಕ ಶ್ರೇಷ್ಠ ಕಲಾವಿದರನ್ನು ಕಲಾದೇವಿಗೆ ಅರ್ಪಿಸಿದ ಕೀರ್ತಿ ಮೈಸೂರಿನದು. ಗುರುಗಳ ವ್ಯಕ್ತಿತ್ವವನ್ನು ನೆನೆಯುತ್ತಾರೆ ಶಿಷ್ಯೆ ಡಾಕ್ಟರ್ ಪದ್ಮಾಮೂರ್ತಿ.
ನನಗೆ ತಿಟ್ಟೆ ಕೃಷ್ಣಯ್ಯಂಗಾರರವರು ಸಂಗೀತ ಪಾಠ ಹೇಳ್ಕೊಡಲು ಪ್ರಾರಂಭ ಮಾಡಿದಾಗ ನನಗೆ ಸುಮಾರು 18 ವರ್ಷ ಅಂತ ಇಟ್ಕೊಳ್ಳಿ. ನಮ್ಮ ಗುರುಗಳವ್ರದ್ದು ತುಂಬಾ ಸರಳವಾದ ವ್ಯಕ್ತಿತ್ವ. ನೋಡೋದಕ್ಕೆ ಅವರು ಸ್ವಲ್ಪ ಶ್ಯಾಮಲ ವರ್ಣ ಅಂತಲೇ ಹೇಳ್ಬಹುದು. ಅಂದ್ರೆ ಅವರು ಕೋಪಿಸ್ಕೊಂಡಿದ್ ನಾನು ಯಾವಾಗ್ಲೂ ಕಾಣ್ಲಿಲ್ಲ, ಯಾವಾಗ್ಲೂ ನಗ್ತಾ ಇರೋರು ಪಾಪ. ಗಾಂಭೀರ್ಯ ಬಹಳ ಅವ್ರದ್ದು. ಅವ್ರದ್ದು ಸ್ಪೆಷಾಲಿಟಿ ಅಂದ್ರೆ ಅಪರೂಪ ರಾಗಗಳಲ್ಲಿ ಕೃತಿಗಳನ್ನ ಹಾಡುವುದು, ಇದೇ ಅವರ ವೈಶಿಷ್ಟ್ಯ. ಮೈಕ್ ಇಲ್ದೆ ಅವ್ರು ಹಾಡಿದ್ರು ಕೂಡ ಎಂತ ದೊಡ್ಡ ಸಭಾಂಗಣದಲ್ಲಿಯೂ ಕೇಳಿಸಬಲ್ಲ ಅಂತ ಘನವಾದ ಶಾರೀರ ಅವರದ್ದು. ಪ್ರೌಢ ರೀತಿ ರಾಗಾಲಾಪನೆಗೆ ಅವರು ತುಂಬಾ ಪ್ರಸಿದ್ಧಿ. ಅವ್ರದ್ದು ತುಂಬಾ ಉತ್ತಮವಾದ ಶಾರೀರ. ಅವರ ತಾಳದ ಬಿಗಿ, ಎಲ್ಲಿ ತಾಳ ಇದು ಸಾಹಿತ್ಯ ಕರೆಕ್ಟ್ ಆಗಿ ಬರಬೇಕು ಅನ್ನೋದು ಅವರು ಹಾಡುವಾಗ್ಲೇ ನಮ್ಗೆ ಗೊತ್ತಾಗ್ತಾ ಇತ್ತು. ಆ ಗಾಂಭೀರ್ಯ ಮತ್ತು ಆ ಬಿಗಿ, ತಾಳದ ಒಂದು ಬಿಗಿ, ಅದಕ್ಕೆ ತುಂಬಾ ಅವರು ಒತ್ತು ಕೊಡ್ತಾ ಇದ್ರು. ಸಾಹಿತ್ಯಕ್ಕೆ ಅವರು ತುಂಬಾ ಪ್ರಾಧಾನ್ಯತೆಯನ್ನ ಕೊಡ್ತಾ ಇದ್ರು.
ಕೃಷ್ಣ ಅಯ್ಯಂಗಾರ್ಯರಿಗೆ ಸಂಗೀತದ ಮೊದಲ ಪಾಠ ತಂದೆಯವರಿಂದಲೇ. ನಂತರ ಗುರುಕುಲವಾಸ.
ಅಲ್ಲಿ ಸತತವಾಗಿ ಕಠಿಣ ಅಭ್ಯಾಸ.
ಪೂರ್ವದಲ್ಲಿ ನಮ್ಮ ದೊಡ್ಡವರ ಕಾಲದಿಂದ ಇದನ್ನು ಗುರುಕುಲ ವಾಸದ ಹಾಗೆ ಈ ಸಂಗೀತಕ್ಕೋಸ್ಕರ ಬೆಳಗಿನ ಜಾವ ಏಳಬೇಕು, ನಾವು ಬೆಳಗಿನ ಜಾವ 4 ಗಂಟೆ ಮತ್ತು ಕಲೆಯಲ್ಲಿ ಶ್ರದ್ಧೆ ಇಟ್ಕೊಂಡು ಅಭ್ಯಾಸ ಮಾಡೋದು. ಅದರಲ್ಲಿ ಅವರು ಕೆಲವು ವಿಷಯಗಳೆಲ್ಲ ನಮಗೆ ಹೀಗಿರಬೇಕು, ಹಾಗೆ ನಡತೆಗಳು ಹೀಗೆಲ್ಲ ಇರಬೇಕು ಅಂತ ನಮಗೆ ಬೋಧನೆ ಮಾಡೋರು. ಅದನ್ನೆಲ್ಲ ಜ್ಞಾಪಕ ಇಟ್ಕೊಂಡು ನಾನೇನೋ ಇಲ್ಲಿವರೆಗೂ ಅವರ ಆಶೀರ್ವಾದದಿಂದ ಈಗಲೂ ಸ್ವಲ್ಪ ಹಾಡೋಕ್ಕೆ ಏನೋ ದೇವರ ಅನುಗ್ರಹ ಮಾಡಿ. ಆಗಿನ ಕಾಲದಲ್ಲಿ ಸರಳ ವರ್ಷ ಇದನ್ನೆಲ್ಲ ಹಾಡಬೇಕು, ಪ್ರತಿ ದಿವಸನೂ ಮೂರು ಕಾಲದಲ್ಲಿ ಅಲಂಕಾರ ಹಾಡಬೇಕು, ಇದನ್ನೆಲ್ಲ ಹಾಡಿ ವರ್ಣಗಳು ಹಾಡಬೇಕು. ಹಾಡಿದ ಮೇಲೆ ಆಮೇಲೆ ಮನೋಧರ್ಮ ಉಪಯೋಗಿಸ್ಬೇಕು. ಏನೋ ಅಲ್ಲಿವರೆಗೂ ಇದನ್ನೆಲ್ಲ ಬಿಟ್ಬಿಟ್ಟು ಅಲ್ಲಿಗೆ ಹೋಗೋ ಹಾಗಿಲ್ಲ. ಸ್ಟ್ರಿಕ್ಟಾಗಿ ಅವರು ಈ ವರ್ಣಗಳೆಲ್ಲ ಹಾಡಬೇಕು, ಇಂಥ ಸಂಗೀತ ಇದೆ ಹೋಗಿ ಕೇಳಿ ನೀನು ಅಭಿವೃದ್ಧಿ ಮಾಡ್ಕೋಬೇಕು ಹೋಗು ಅಂತ ಕಳಿಸೋರು.
11ನೇ ವಯಸ್ಸಿಗೆ ಹಿರಿಯ ಕಲಾವಿದರೊಂದಿಗೆ ಕಚೇರಿ ನಡೆಸುವ ಸೌಭಾಗ್ಯ. 17ನೇ ವಯಸ್ಸಿಗೆ ಆಸ್ಥಾನ ವಿದ್ವಾಂಸ ಪಟ್ಟ. ಜೀವನ ನಿರ್ವಹಣೆಗಾಗಿ, ಹೊಟ್ಟೆಪಾಡಿಗಾಗಿ ಅಯ್ಯಂಗಾರ್ಯರು ಕಲೆಯನ್ನು ಅವಲಂಬಿಸಿದವರಲ್ಲ. ಉಣ್ಣಲು ಉಡಲು ಪಿತ್ರಾರ್ಜಿತ ಆಸ್ತಿ, ಅರಮನೆಯ ನೆರವೂ ಇದ್ದುದರಿಂದ ಕಲೆಗಾಗಿ ಕಲೆಯನ್ನು ವರೆಸಿ ಕಲೆಗೆ ನಿಷ್ಠರಾಗಿದ್ದರು. ಹಿರಿಯ ವಿದ್ವಾಂಸರ ಸಂಗೀತದಿಂದ ಪ್ರಭಾವಿತರಾಗಿ ಮತ್ತಷ್ಟು ಕಠಿಣ ಪರಿಶ್ರಮದಿಂದ ಅಯ್ಯಂಗಾರ್ಯರು ಅನೇಕ ಉತ್ತಮಾಂಶಗಳನ್ನು ತಮ್ಮ ಗಾಯನದಲ್ಲಿ ಮೈಗೂಡಿಸಿಕೊಂಡಿದ್ದರು.
ನನಗೆ 12ನೇ ವಯಸ್ಸಿನಲ್ಲಿ ತಿರುಕೋಡ್ಕಾಲ್ ಕೃಷ್ಣೀಯರು ಮೈಸೂರು ಬಂದಿದ್ದಾಗ ಅವರು ಪಿಟೀಲು ಬಾರಿಸಿದ್ದನ್ನು ಕೇಳಿದ್ದೀನಿ. ನಂತರ ನಮ್ಮ ಕರ್ನಾಟಕದಲ್ಲಿ ಬಿಡಾರ ಕೃಷ್ಣಪ್ಪನವರು ಹಾಡಿಕೆ ವಿಷಯ ಹೇಳ್ತಿದ್ದೀನಿ. ಕರ್ನಾಟಕದಲ್ಲಿ ಬಿಡಾರ ಕೃಷ್ಣಪ್ಪನವರು, ವಾಸುದೇವಾಚಾರ್ಯರು, ಮುತ್ತೈ ಭಾಗವತರು, ಇನ್ನು ಕೆಲವರೆಲ್ಲ ದೊಡ್ಡ ವಿದ್ವಾಂಸರೆಲ್ಲ ಹಾಡಿ ಅದನ್ನೆಲ್ಲ ಕೇಳಿ ನನಗೆ ಒಳ್ಳೆಯ ಅನುಭವ ಇದೆ. ನಂತರ ತಮಿಳುನಾಡಿನಲ್ಲಿ ಅರಿಕುಡಿ ರಾಮಾಂಜಂಗಾರರು, ಅಲ್ಲಿಂದ ಮೊದಲು ರಾಮನಾಡ್ ಶ್ರೀನಿವಾಸಯ್ಯಂಗಾರರು. ರಾಮನಾಡ್ ಶ್ರೀನಿವಾಸಯ್ಯಂಗಾರರು ನಮ್ಮ ಮಹಾ ಯುವರಾಜರ ಮದುವೆಯಲ್ಲಿ ಅವರು ಮೈಸೂರಿಗೆ ಬಂದು ಇಲ್ಲೆಲ್ಲ ಕಚೇರಿ ಮಾಡ್ತಿದ್ದರು. ಅವರ ಸಂಗೀತಗಳೆಲ್ಲ ನನಗೆ ಕೇಳಿ ಆ ಸಂಗೀತ ಮರೆಯೋ ಹಾಗಿಲ್ಲ. ಅದನ್ನಿಟ್ಕೊಂಡೇ ನಾನು ಇಷ್ಟು ಮುಂದುವರಿತಾ ಇದ್ದೀನಿ ನಾನಿವಾಗ.
ತಿಟ್ಟೆ ಕೃಷ್ಣ ಅಯ್ಯಂಗಾರ್ ಅವರ ತಾನ ಹಾಡುವ ಶೈಲಿ ಬಹಳ ಪ್ರಸಿದ್ಧ. ತಾನದಲ್ಲಿ ವಿಶೇಷವಾಗಿ ಸಾಧನೆ ಮಾಡಿ ಅದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿ ತಂದುಕೊಟ್ಟವರು ಅಯ್ಯಂಗಾರ್ಯರು. ಇದಕ್ಕೆ ಸ್ಫೂರ್ತಿ ಮೈಸೂರು ವಾಸುದೇವಾಚಾರ್ಯರು ಎನ್ನುತ್ತಿದ್ದರು.
ತಾನ ನನಗಿಂದ ಭಾಳ ಭಾಳ ಆಸೆ. ಯಾಕೆ ಅಂದರೆ ನಾನು ಯಾವಾಗಲೂ ವೀಣೆಯವ್ರ ಹತ್ರನೇ ಸಂಪರ್ಕ ಜಾಸ್ತಿ. ವೀಣೆ ಶೇಷಣ್ಣವರು, ವೆಂಕಟಗಿರಿನವರು, ಲಕ್ಷ್ಮೀನಾರಾಯಣಪ್ಪನವರು ಇವರೆಲ್ಲ ವೀಣೆಗಳು ಬಾರಿಸ್ತಿದ್ರೆ ಅವ್ರ ಮನೆಗೆ ಹೋಗುವೆ, ಬರೀ ವೀಣೆ ಕೇಳೋದೇ ನನಗೆ ಅಭ್ಯಾಸ. ಅದರಲ್ಲಿ ತಾನ ಹಾಡೋದಕ್ಕೋಸ್ಕರ ಪ್ರಯತ್ನ ಪಟ್ಟೆ. ಆ ತಾನ ಸಂಪ್ರದಾಯ ಬರಬೇಕಾದ್ರೆ ಪಟ್ಟ ಸುಬ್ರಹ್ಮಣ್ಯ ಶಿಷ್ಯರಾದ ನಮ್ಮ ವಾಸುದೇವಾಚಾರ್ಯರು ಭಾಳ ಚೆನ್ನಾಗಿ ಹಾಡೋರು. ನಂತರ ಟೈಗರ್ ವರದಾಚಾರ್ಯರು ಚೆನ್ನಾಗಿ ಹಾಡೋರು. ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಡಿ ಮಾಡಿಕೊಂಡೆ. ಅದನ್ನು ಜಾಸ್ತಿ ಮುಂದುವರಿ ಕಾರಣ ಏನಂದರೆ ಮದ್ರಾಸ್ ಅಕಾಡೆಮಿಲಿ ಡಾಕ್ಟರ್ ರಾಘವನು ಈ ರಿಸರ್ಚ್ ಮಾಡಬೇಕಿದ್ದನ್ನು ನೀವು ಬಿಡಬೇಡಿ ಅಂತ ಹೇಳಿದರು. ಅವರಿದ್ರ ಮೇಲೆ ನಾನು ಇದನ್ನು ಶ್ರದ್ಧೆಯಾಗಿ ಅದನ್ನು ರಿಸರ್ಚ್ ಮಾಡಿ ಇದು ಮಾಡಿದ್ರಿಂದ ಡಾಕ್ಟರ್ ರಾಘವನ್ ಅವರ ಅಭಿಮಾನದಿಂದ ಇಂಟರ್ನ್ಯಾಷನಲ್ ಫೇಮು ಬಂದಿದೆ ಇವಾಗ ಆ ತಾನಕ್ಕೆ.
ಗುರುಗಳು ತಾನ ಹಾಡುತ್ತಿದ್ದುದನ್ನು ನೆನಪಿಸಿಕೊಳ್ಳುತ್ತಾರೆ ಶಿಷ್ಯೆ ಡಾಕ್ಟರ್ ಪದ್ಮಾಮೂರ್ತಿ.
ತಾನ ಹಾಡುವುದರಲ್ಲಿ ಅವ್ರದ್ದು ತುಂಬಾ ಎತ್ತಿದ ಕೈ. ಹಿಂದಿನ ಕಾಲದಲ್ಲಿ ಹಾಡುತ್ತಿದ್ದ ವಿವಿಧ ರೀತಿ ತಾನ, ಈ ಕ್ರಮನ ಅವರು ತುಂಬಾ ಮೈಗೂಡಿಸ್ಕೊಂಡಿದ್ರು. ಗಜತಾನ, ಮರ್ಕಟತಾನ, ಅಶ್ವತಾನ, ಮಯೂರತಾನ, ಕುಕ್ಕುಟತಾನ, ಚಕ್ರತಾನ, ನಾಭಿತಾನ, ಕೂಟತಾನ, ಹೀಗೆ ಅನೇಕ ರೀತಿ ತಾನಗಳನ್ನ ಕೆಲವು ಸಲ ಹಾಡಿ ಕೂಡ ಅವರೇ ತೋರಿಸ್ತಾ ಇದ್ರು. ತಿಟ್ಟೆ ಕೃಷ್ಣಯ್ಯಂಗಾರರಿಂದ ಅವುಗಳನ್ನ ಹಾಡೋದನ್ನ ಗ್ರಹಿಸ್ಕೊಂಡು ಅದನ್ನ ಕಲ್ತ್ಕೊಂಡು ನಾನು ಅನುಕರಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೆ. ಅದು ನಾಭಿಯಿಂದ ಬರೋದು ಹೇಗೆ ಬರಬೇಕು ಅನ್ನೋದನ್ನೆಲ್ಲ ತುಂಬಾ ಚೆನ್ನಾಗಿ ಹಾಡು ತೋರಿಸ್ತಾ ಇದ್ರು.
ಅಯ್ಯಂಗಾರ್ಯರು ಗಾಯನ ಬೋಧನೆಯಂತೆ ಅನೇಕ ವಾದ್ಯಗಳಲ್ಲಿ ಪರಿಶ್ರಮ ಹೊಂದಿದ್ದರು. ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಸರೋದ್ ಹೋಲುವ ದಲ್ಜಿತ್ ವಾದ್ಯದ ಪರಿಚಯವಾಗಿ ಅದನ್ನು ಕರಗತ ಮಾಡಿಕೊಂಡಿದ್ದರು. ಮೈಸೂರು ಅರಮನೆಯ ವಾದ್ಯಗೋಷ್ಠಿಯ ಹಿರಿಮೆಯನ್ನು ಹೆಮ್ಮೆಯಿಂದ ನೆನೆಯುತ್ತಿದ್ದರು.
ಆಗಿನ ನಮ್ಮ ದರ್ಬಾರಿನಲ್ಲಿ ನಮ್ಮ ಭಾರತ ದೇಶದಲ್ಲಿ ಎಷ್ಟು ಸಂಗೀತಗಾರರಿದ್ದಾರೆ, ಹಿಂದೂಸ್ತಾನಿ, ಕರ್ನಾಟಕ ಸಂಗೀತ ಎಲ್ಲರೂ ಬಂದು ಅಲ್ಲಿ ಹಾಡ್ತಿದ್ದರು. ಎರಡನೇದೇನೆಂದರೆ ಆ ಮಹಾರಾಜರ ಹತ್ರ ಹಾಡಿ ಒಂದು ಪುರಸ್ಕಾರ, ಒಂದು ಸರ್ಟಿಫಿಕೇಟ್ ಬರಬೇಕಾದ್ರೆ ಬಹಳ ಕಷ್ಟ. ಅಷ್ಟು ಸಂಗೀತದಲ್ಲಿ ಅವರಿಗೆ ಪರಿಣಿತ, ಎಲ್ಲ ವಾದ್ಯಗಳು ಸುಲಭ ಹಾಗೆ ಆಗಿತ್ತು. ಅಲ್ಲದೇ ನಮ್ಮ ಮಹಾರಾಜರು ಏನು ಮಾಡಿದ್ರು ಅಂದರೆ ನಮ್ಮ ಕರ್ನಾಟಕದಲ್ಲೂ ಮುಂದುವರಿಬೇಕು ಅಂದ್ಬಿಟ್ಟು ಬೇಕಾದಷ್ಟೆಲ್ಲ ಮಾಡಿ ಅಲ್ಲಿ ಒಂದು ವಿದ್ವಾಂಸರ ಗೋಷ್ಠಿ ಆರ್ಕೆಸ್ಟ್ರಾ ಮಾಡಿ ಅದರಲ್ಲಿ ವೀಣೆ ಶೇಷಣ್ಣವರು, ಸುಬ್ಬಣ್ಣವರು, ಕೃಷ್ಣಪ್ಪನವರು, ವೆಂಕಟಗಿರಿಪ್ಪನವರು, ಚಿಕ್ಕರಾಮರಾಯರು, ನಾನು, ಬೆಳಕವಾಡ ಶ್ರೀನಿವಾಸರು ಇವರೆಲ್ಲ ಇದ್ದರು. ಅದರಲ್ಲಿ ವಾದ್ಯಗಳಲ್ಲಿ ಶೇಷಣ್ಣವರು, ಸುಬ್ಬಣ್ಣವರು ವೀಣೆ ಬಾರಿಸೋರು, ಬಿಡಾರ ಕೃಷ್ಣಪ್ಪನವರು ವೈಲಿನ್ ಬಾರಿಸೋರು, ಆಮೇಲೆ ವೆಂಕಟಗಿರಿಪ್ಪನವರು ವೀಣೆ, ಅಥವಾ ಆಮೇಲೆ ಲಕ್ಷ್ಮೀನಾರಾಯಣಪ್ಪನವರು ಇವರೆಲ್ಲ ವೀಣೆ ನುಡಿಸಿದ್ರು. ಬೆಳಕವಾಡ ಶ್ರೀನಿವಾಸಂಗಾರು ವೈಲಿನ್ ನುಡಿಸೋರು. ನನಗೆ ನಾನು ಮೊದಲು ಮೊದಲು ಅದರಲ್ಲಿ ಒಂದು ಸ್ವಲ್ಪ ದಿವಸ ಹಾರ್ಮೋನಿ ಬಾರಿಸಿದೆ. ಹಾರ್ಮೋನಿ ಬಾರಿಸಿದ ಮೇಲೆ ಅವ್ರೇನು ಮಾಡಿದ್ರು, ಬೇರೆ ನೀ ಜಲತನ ಕಲ್ತ್ಕೋ, ಇದನ್ನು ಆಮೇಲೆ ಸ್ವರಭೂತ್ ಕಲ್ತ್ಕೊಂಡ್ಬಿಟ್ಟು ಶೇಷನವ್ರ ಹತ್ರ ಹಾಕಿದ್ರು ನನ್ನ. ಜಲತನಿಗೂ ಅವ್ರ ಹತ್ರ ಅಭ್ಯಾಸ ಮಾಡಿದೆ, ಸ್ವರಭೂತ ಮಾಡಿದೆ. ಕೊನೆಗೆ ಏನಾಯಿತು ಅಂದರೆ ಈ ರಣಜಿತ್ ಸಿಂಗ್ ಅಂತ ದೊಡ್ಡ ಉತ್ತರ ದೇಶದಲ್ಲಿ ಮೇಧಾವಿಗಳು, ಅವರು ಒಂದು ಸೊರೊಡ್ ಥರ ಒಂದು ಮಾಡಿ ಅದಕ್ಕೆ ರಣಜಿತ್ ಸಿಂಗ್ ಜಲಜತ್ ಅಂತ ಹೆಸರಿಟ್ಬಿಟ್ಟು ನಮ್ಮ ಕೃಷ್ಣದೊಡಿಗೆ ಪ್ರೆಸೆಂಟ್ ಮಾಡಿದ್ರು. ಕೊನೆಗೆ ಏನಾಯಿತು, ನನ್ನ ಕೈಲಿ ಕೊಟ್ಬಿಟ್ಟು ಇದನ್ನು ನೀನು ಅಭಿವೃದ್ಧಿ ಮಾಡಿ ಬಾರಿಸು ಅಂತ ಹೇಳಿದ್ರು. ಅದರಲ್ಲಿ ನಾನು ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತಗಳಿಗೆಲ್ಲ ನಾನು ಅದನ್ನು ಬಾರಿಸ್ತಿದ್ದೆ. ರಾಚಪ್ಪ ಅಂತ ಒಬ್ಬರಿದ್ದರು, ಅವರು ಹಾಡೋರು.
ಹಾಂ,
ನಾನು ಚಾನ್ಸ್ ಬಂದರೆ ನಾನು ಹಾಡೋದೆ, ಎಲ್ಲರಿಗೂ ಒಂದು ಚಾನ್ಸ್ ಕೊಡೋರು. ಕೀರ್ತನೆಗಳು ನಾನು ನುಡ್ಸೋಕ್ಕಾಗ್ತಿಲ್ಲ ಒಟ್ಟು ಅದರಲ್ಲಿ ಪೂರ್ತಿ. ಅಲ್ಲಲ್ಲಿ ಮಧ್ಯ ಮಧ್ಯದಲ್ಲಿ ಭಾಗ ಯಾವುದು ಬಾರ್ಸೋಕ್ಕಾಗುತ್ತೆ ಅಷ್ಟೇ ಮಾಡ್ತಾ ನಾನು ಬಾರಿಸೋದು ಡಲ್ಜತ್ನಲ್ಲಿ. ಕರ್ನಾಟಕಗಳು, ಹಿಂದೂಸ್ತಾನಿಗಳು ಇದನ್ನೆಲ್ಲ ಬೇಕಾದಷ್ಟು ಲೀಸ್ಟ್ ಮಾಡಿ ಈಗ ಕರ್ನಾಟಕ ಒಂದು 70-80 ಹಿಂದೂಸ್ತಾನಿಗಳೆಲ್ಲ ಮಾಡೋದು. ಬಂದ ತಕ್ಷಣ ಶೇಷಣ್ಣವರು, ಸುಬ್ಬಣ್ಣವರು, ಕೃಷ್ಣಪ್ಪನವರು ಯಾರು ಬಂದರೆ ಇಟ್ಕೊಂಡು ಲೀಸ್ಟ್ ಪ್ರಕಾರ ನೆನ್ನೆ ನುಡಿಸೋದು ಯಾವುದು, ಮುಂದಕ್ಕೆ ಯಾವುದು, ಇದನ್ನೆಲ್ಲ ಚೆಕ್ ಮಾಡಿ. ಇಷ್ಟಕ್ಕೆಲ್ಲ ಇನ್ನೊಂದೇ ನಮಗೆಲ್ಲ ಹೆದರಿಕೆ ಅಂದರೆ ಮಹಾರಾಜರ ಮೇಲ್ಗಡೆ ಬಂದು ಇದನ್ನೆಲ್ಲ ಕೇಳೋರು, ನಿಂತ್ಕೊಂಡು ಕೇಳ್ತಾ ಇರೋರು ಗೊತ್ತಾಗಿರೋಗೆ. ಆಮೇಲೆ ಅಡ್ವೈಸ್ ಮಾಡೋರು ಬಂದು ಎಲ್ಲ, ಏನು ನೀವೆಲ್ಲ ಮಕ್ಕಳನ್ನೆಲ್ಲ ಇದು ಮಾಡ್ತೀರಿ, ನಮ್ಮ ಕರ್ನಾಟಕಕ್ಕೆ ಒಂದು ಶೇಷಣ್ಣವರು, ಒಂದು ಕೃಷ್ಣಪ್ಪನವರು, ಸುಬ್ಬಣ್ಣವರೆಲ್ಲ ಎಲ್ಲ ವಿದ್ಯಾರ್ಥಿಗಳೆಲ್ಲ ಮುಂದುವರೆದು ನಿಮ್ಮ ಸ್ಥಾನ ತಗೋಬೇಕು ಅಂತ ನಮಗೆಲ್ಲ ಅವರು ಮಹಾರಾಜರು.
ವೀಣೆ, ಜಲತರಂಗ್, ಹಾರ್ಮೋನಿಯಂ, ದಲ್ಜಿತ್ ಜೊತೆಗೆ ಮಹಾರಾಜರ ಪ್ರಭಾವದಿಂದ ಪಿಯಾನೋ ವಾದ್ಯ ಸಹ ನುಡಿಸಬಲ್ಲವರಾಗಿದ್ದರು ತಿಟ್ಟೆ ಕೃಷ್ಣ ಅಯ್ಯಂಗಾರ್ಯರು.
ಈ ಸರಸ್ವತಿ ಮನೋಹರದಲ್ಲಿ ಒಂದು ಕನ್ನಡ ಕೀರ್ತನೆ ಮಾಡಿದ್ದಾರೆ ವಾಸ್ತವಕಾರರು. ಅದರಲ್ಲಿ ಒಂದು ಸ್ವಲ್ಪ ಭಾಗ ಬಾರಿಸಿ ತೋರಿಸ್ತೀನಿ.
ನಾಲ್ವಡಿ ಕೃಷ್ಣರಾಜ ಒಡೆಯರು ಒಳ್ಳೆಯ ಸಂಗೀತವನ್ನು ಗೌರವಿಸುತ್ತಿದ್ದುದನ್ನು ನೆನೆಯುವ ಕೃಷ್ಣ ಅಯ್ಯಂಗಾರ್ಯರು ಕರ್ನಾಟಕ ಸಂಗೀತ ಮಾತ್ರವಲ್ಲದೆ ಹಿಂದೂಸ್ತಾನಿ ಶೈಲಿಯನ್ನು ಮೈಗೂಡಿಸಿಕೊಂಡಿದ್ದರು.
ಓರಿಗೆಲ್ಲದ ಮೂಸೆ ನಗಿರೇ ನಗಿ ಮೂಸೆ ಕ್ಯಾ ಭಯ ನನದಿಯನು ಕೇಪಿಯೋ ಸಂಗ ಯನು ಕೇಪಿಯೋ ಸಂಗ ಯನು ಕೇಪಿಯೋ ಸಂಗ ಓ ರಿಕೆ ಲತ ಮುಸೆ ನಹಿರಿ.
ನಾಲ್ವಡಿ ಕೃಷ್ಣರಾಜ ಒಡೆಯರು ಗಾನಪ್ರಿಯರಷ್ಟೇ ಅಲ್ಲ, ವಿನೋದಪ್ರಿಯರೂ ಸಹ ಎಂಬುದನ್ನು ನೆನೆಯುತ್ತಾರೆ ಕೃಷ್ಣ ಅಯ್ಯಂಗಾರ್ಯರು.
ನಾಲ್ವಡಿ ಕೃಷ್ಣಾಚಾರ್ಯ ನಗೋದೇ ಭಾಳ ಅಪರೂಪ. ಆದರೆ ಕೆಲವರಿಗೆ ಅವ್ರಿಗೆ ಬಹಳ ವಿನೋದ ಪ್ರಿಯ ಬೇಕು. ಅವ್ರು ಏನಂತಂದರೆ ಒಂದು ಸಮಯದಲ್ಲಿ ವೀಣೆ ಸುಬ್ಬಣ್ಣವರು ಆಗ ಭಾಳ ವಯಸ್ಸಾಗಿತ್ತು. ವಯಸ್ಸಂದರೆ ಸುಮಾರು ನಾನು ನೆನ್ಕೋತೀನಿ 70 ವಯಸ್ಸಾಗೋಗಿತ್ತು. ಅವರು ಭಾಳ ಸುಖಪುರುಷರು, ಒಂದು ಬಟ್ಟೆ ಹಾಕೋದ್ರಲ್ಲಿ ಬಹಳ ಇದು. ಅವರು ಮೀಸೆಗೆ ಬಣ್ಣ ಹಾಕ್ತಿದ್ರು. ಬಣ್ಣ ಹಾಕ್ತಿದ್ರವಾಗ ಮಹಾರಾಜರು ಒಂದು ದಿವಸ ನೋಡ್ಬಿಟ್ಟು, ಏನು ಸುಬ್ಬಣ್ಣವ್ರು ಕೇಳಿ, ಇಷ್ಟು ವಯಸ್ಸಾಗೋಯ್ತು, ನೀವು ಮೀಸೆಗೆ ಬಣ್ಣ ಹಾಕಿ ಯಾಕೆ ಇನ್ನೂ ಆಸೆಯನ್ನು ಯಾಕೆ ಬಣ್ಣ ಹಾಕ್ತಾರೆ ಅಂತ. ತಕ್ಷಣ ಸುಬ್ಬಣ್ಣವ್ರಿಗೆ ಗಾಬರಿ ಆಗ್ಬಿಟ್ಟು, ಇಲ್ಲ ನಾನು ನಿಲ್ಲಿಸ್ಬಿಡ್ತೀನಿ ನಾಳೆಯಿಂದ. ಆ ಸಮಯ ಏನು ಅಂದರೆ ದಸರಾ ನವರಾತ್ರಿ ನಡೀತಿತ್ತು. ಒಂದು 2 ದಿವಸ ಬಣ್ಣ ಹಾಕಲಿಲ್ಲ ಸುಬ್ಬಣ್ಣವರು. ಮೂರನೇ ದಿವಸ ಹೂ ಪ್ರಸಾದ ತೊಗೊಳಕ್ಕೆ ಹತ್ತಿರ ಹೋಗ್ಬೇಕು ಪ್ರತಿ ದಿವಸ, ಪ್ರತಿ ವಿದ್ವಾಂಸರು ದೊಡ್ಡ ದೊಡ್ಡ ಅವ್ರು ಹೋದ ಮೀಸೆ ಎಲ್ಲ ಬೆಳಗಾಗ್ತಾ ಬಂತು. ಆಮೇಲೆ ಮಹಾರಾಜ ನೋಡ್ಬಿಟ್ಟು, ಇದು ಯಾಕೆ ಬೆಳಗಾಗ್ತಿದೆ, ಯಾಕೆ ಹಾಕಲಿಲ್ಲ? ಇಲ್ಲ ಅಪ್ಪಣೆ ಆಯಿತು ಅದಕ್ಕೆ. ಆದರೆ ನೀವು ಏನು ತಿಳ್ಕೊಬೇಡಿ ನೀವು, ನಾನು ಅಂದ್ಬಿಟ್ಟು ಬಣ್ಣ ಹಾಕುವ ಡಬ್ಬಿಗಳೆಲ್ಲ ಒಂದೆರಡು ಡಬ್ಬಿ ಕಳಿಸಿ ಅವ್ರ ಹತ್ರ, ಇನ್ಮೇಲೆ ಬಣ್ಣ ಹಾಕ್ಕೊಂಡು ಬರಬೇಕು, ಕಪ್ಪಗೆ ಇರಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಅರಮನೆ ಅಧಿಕಾರಿಗಳೆಲ್ಲ ಯಾರ್ಯಾರಿಗೆ ಬಿಳಿ ಬಿಳಿ ಮೀಸೆ ಇದೆ ಅವರೆಲ್ಲ ನಾಳೆಯಿಂದ ಬಣ್ಣ ಬಳ್ಕೊಂಡು ಕಪ್ಪು ಮೀಸೆ ಕಾಣಬೇಕು, ಬೇಡ ಬಿಳಿ ಮೀಸೆ ಕಾಣಕೂಡ್ದು ಅಂತ ಅಪ್ಪಣೆ ಕೊಟ್ಬಿಟ್ರು. ಎರಡನೇದು ಇನ್ನೊಂದು ಏನಂತಂದರೆ ವಿಶೇಷ ಅವರ ಪಾಂಡಿತ್ಯ ವಿಷಯದಲ್ಲಿ ಒಂದು ದಿವಸ ವೀಣೆ ಶೇಷಣ್ಣವರು ಅರ್ಜೆಂಟಾಗಿ ಕರ್ಕೊಂಬ ಅಂತ ಮನೆಗೆ ಹೇಳಿ ಕಳಿಸಿದ್ರು. ಪಕ್ಕದಲ್ಲೇ ಮನೆ, ಇವಾಗ ಮುನ್ಸಿಪಾಲ್ಟಿ ಹಿಂದ್ಗಡೆ. ಅವ್ರು ಓಡ್ ಬಂದ್ಬಿಟ್ಟು ವೀಣೆಯನ್ನು ತಗೊಳ್ಳಿಲ್ಲ. ಆಮೇಲೆ ಶೇಷಣ್ಣವ್ರನ್ನ ಹೆಸರು ಹಿಡಿದು ಕರೀತಾ ಇರಲಿಲ್ಲ ನಾಲ್ವಡಿ ಕೃಷ್ಣರಾಜರು. ಗುರುಗಳೇ ದಯಮಾಡಿಸ್ಬೇಕು ಅಂತ ಮಾಡಿದ್ರು. ಏನು ಅವಸರವಾಗಿ ಅಪ್ಪಣೆ ಆಯಿತು ಬಂದ್ಬಿಟ್ಟೆ, ಅವ್ರು ತೊದಲು ನಾನು ಬಂದ್ಬಿಟ್ಟೆ, ವೀಣೆ ತರಲಿಲ್ಲ ಅಂತಂದರು. ಅದು ಏನು ಪರವಾಗಿಲ್ಲ, ನನ್ನ ಹತ್ರ ಒಂದು ವೀಣೆ ಇದೆ, ನಾನು ಕೊಡಿಸ್ತೀನಿ ಹಾಗಂತ ಹೇಳಿದ್ರು. ಆ ವೀಣೆ ಮಹಾರಾಜರು ಮೊದಲು ನೋಡಿದ್ರು ಅಂತ ಕಾಣಿಸುತ್ತೆ, ಅವ್ರು ಹೇಳಲಿಲ್ಲ. ನೋಡಿ ಗುರುಗಳೇ ಚೆನ್ನಾಗಿದ್ದರೆ ಇದು ಬಾರಿಸಿ, ಇಲ್ಲಂದರೆ ಬೇರೆ ತರಿಸೋಣ ಅಂತ ಹೇಳಿದ್ರು. ವೀಣೆ ಶೇಷಣ್ಣವರು ಆ ಸ್ವರಸ್ಥಾನಗಳು ಕೆಲವೆಲ್ಲ ಸ್ವರಗಳು ಸರಿಯಾಗಿಲ್ಲ ಸ್ಥಾಯಿ ಆ ವೀಣೆ ಮೆಟ್ಲುಗಳಲ್ಲಿ. ಒಂದ್ಸಲಿ ಹೀಗೆ ಸುಮ್ಮನೆ ನೋಡ್ಕೊಂಡು ಬಾರಿಸ್ತೀನಿ ಮಹಾಸ್ವಾಮಿ ಹಾಗಂತ. ಹಾಗಾದ್ರೆ ಸಂತೋಷ, ಯಾವುದಾದ್ರು ಒಂದು ಅರ್ಧ ಗಂಟೆ ಬಾರಿಸಿ ಕೇಳ್ತೀನಿ ಹಾಗಂತ ಹೇಳ್ತಾನು. ಯಾವ್ಯಾವ ಸ್ವರ ಕಮ್ಮಿ ಇದೆ ಹೆಚ್ಚಿದೆ ನೋಡ್ಕೊಂಬಿಟ್ಟು ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಕೆಲವು ರಾಗ ಕೀರ್ತನೆಗಳನ್ನು ಕಂಪ್ಲೀಟಾಗಿ ಆ ಐಬು ಕೊಡ್ದೇನೆ ಒಂದು ಅರ್ಧ ಗಂಟೆ ಬಾರಿಸ್ಬಿಟ್ರು. ಮಹಾರಾಜರಿಗೆ ಸ್ತಂಭೀಭೂತರಾಗೋಗ್ಬಿಟ್ಟು ಹತ್ತು ಕಡೆ ಬಂದ್ಬಿಡು, ಗುರುಗಳೇ ಕ್ಷಮಿಸಬೇಕು, ನಾ ತಪ್ಪು ಮಾಡಿದೆ, ಗುರುಗಳನ್ನ ಪರೀಕ್ಷೆ ಮಾಡಿದೆ, ಈ ಥರ ಏನೂ ಇಲ್ಲ, ಅದು ಒಳ್ಳೇದಾಯಿತು, ನನಗೆ ಒಂದು ಜ್ಞಾನ ಬಂತು ಹಾಗಂತ ಅವರು ಬಹಳ ಸಂತೋಷಪಟ್ಟರು. ಅದೊಂದು ವಿನೋದ ಪ್ರಿಯ ಅವ್ರಿಗೆ. ಇನ್ನೊಂದು ಮುಖ್ಯವಾದಂದರೆ ಈ ನಾಟಕದ ವರದಾಚಾರ್ಯ ಜೈರಾವ್ ಅಂತಿದ್ದರು. ಅವರೆಲ್ಲ ಈ ಕಾರಂಜಿ ಕೆರೆ ಆಂಜನೇಯ ದೇವಸ್ಥಾನ ಇದೆ ಈಗ ಮೈಸೂರಿನಲ್ಲಿ, ಅಲ್ಲಿ ಭಜನೆ ಮಾಡ್ತಿದ್ರು. ಒಂದು ದಿವಸ ಮಹಾರಾಜರು ಗೋಪಾಲರಾಯರ ಜೊತೆಲಿ ಬಂದು ಆ ಜೈರಾಜ್ ಚೆನ್ನಾಗಿ ಭಜನೆ ಹಾಡ್ತಾರೆ, ಅವ್ರಿಗೆ ಏನು ಬೇಕು ಕೇಳಿ ಅಂತ ಮಹಾರಾಜರು ಅಲ್ಲೇ ಕಾರ್ ನಿಲ್ಸ್ಕೊಂಡಿದ್ರು. ಜೈರಾಜರು ಏನೂ ಇಲ್ಲ, ನನಗೆಲ್ಲ ಇದಾಗಿದೆ, ಮಹಾಸ್ವಾಮಿಯವರ ಪಾದ ಸೇವೆ ಮಾಡ್ಕೊಂಡಿದ್ದರೆ ಸಾಕು ಅಂತ ಹೇಳಿದ್ರು. ಮಹಾರಾಜ ಸರಿ ತಲೆದು ಹೊಟ್ಟುಬಿಟ್ಟು ಚಿನ್ನದಲ್ಲಿ 2 ಪಾದ ಮಾಡಿಸಿ ಡಬ್ಬಿಲಿ ಇಟ್ಬಿಟ್ಟು ಮಾನಸ ಅದನ್ನು ಪೂಜೆ ಮಾಡಿ ಹೇಳಿ ಹಾಗಂತ ಕೊಟ್ಟು ಕಳಿಸ್ರು. ಇಷ್ಟು ಅವರಿಗೆ ಬಹಳ ವಿನೋದ ಪ್ರಿಯದಲ್ಲಿ ವಿನೋದದಲ್ಲಿ ಕೂಡ ಬಹಳ
1934ರ ಬೆಳಗಾಂನ ಕಾಂಗ್ರೆಸ್ ಮಹಾ ಅಧಿವೇಶನದಲ್ಲಿ ಹಾಡಿ ಮಹಾತ್ಮ ಗಾಂಧಿ ಅವರಿಂದಲೂ ಭೇಷ್ ಎಂಬ ಮೆಚ್ಚುಗೆ ಪಡೆದ ಅಯ್ಯಂಗಾರ್ಯರು ಸಂಗೀತಕ್ಕೆ ಭಾಷೆಯ ಬೇಲಿ ಬೇಡ ಎನ್ನುತ್ತಿದ್ದರು.
ಸಂಗೀತ ಇರೋದು ನಾದ. ಈಗ ಸಾಹಿತ್ಯನೇ ಇಲ್ಲ, ವೀಣೆ ಕೇಳಿ ಸಂತೋಷ ಪಡ್ತೀವಿ, ಈ ಪಿಟೀಲ್ನೆಲ್ಲ ಕೇಳಿ ಸಂತೋಷ ಪಡ್ತೀವಿ, ಅದರಲ್ಲಿ ಸಾಹಿತ್ಯ ಇಲ್ಲ. ಸಾಹಿತ್ಯ ಹಾಡಿಕೆಗೆ ಮಾತ್ರ ಸಾಹಿತ್ಯ ಇದೆ. ಈ ಸಾಹಿತ್ಯನ ನಾವು ಒಂದೇ ಭಾಷೆಗೆ ಇಟ್ಕೊಂಡ್ರೆ ಆಗೋದಿಲ್ಲ. ಯಾಕೆಂದರೆ ಕಲಾವಿದ ಒಂದೇ ಊರಿನಲ್ಲಿ ಇರೋದಿಲ್ಲ. ಅವನು ಭಾರತ ದೇಶದಲ್ಲೆಲ್ಲ ಹೋಗಬೇಕು, ಹಿಂದೂಸ್ತಾನಿ ದೇಶದಲ್ಲಿ ಹೋಗಿ ಹಾಡ್ತಾರೆ, ಇನ್ನು ತಮಿಳ್ನಲ್ಲಿ ಹಾಡ್ತಾರೆ, ತಮಿಳ್ನಲ್ಲಿ ಕೇರಳದೆಲ್ಲ ಹೋಗ್ತಾರೆ. ಆದ್ದರಿಂದ ಒಂದೇ ಭಾಷೆಯಲ್ಲಿ ಇರಬೇಕು, ನಮ್ಮ ಭಾಷೆ ಅನ್ನೋದು ಹೇಳೋದನ್ನು ನನಗೇನು ವೈಯಕ್ತಿಕವಾಗಿ ಇಲ್ಲ. ಅದಲ್ಲದೆ ಅರಿಕುಡಿ ರಾಮಾನುಜರ ಭಾಳ ದಿವಸ ಹಿಂದೆ ಅವರು ಒಪ್ಪಲಿಲ್ಲ. ನಾವು ಎಲ್ಲ ಕಡೆಯೂ ಹೋಗಬೇಕು, ಎಲ್ಲ ಜನಗಳನ್ನು ಕರ್ನಾಟಕ, ತಮಿಳುನಾಡು, ಕೇರಳ ಎಲ್ಲ ಅವರನ್ನು ತೃಪ್ತಿಪಡಿಸ್ಬೇಕು. ಆದ್ದರಿಂದ ನಮಗೆ ಭಾಷಾ ಇದು ನೀವು ವ್ಯತ್ಯಾಸ ಇಟ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಅವರು ಕೂಡ.
ಅದೇ.
ಸಾಹಿತ್ಯ ಬೇಕಾದರೆ ಬೇಕಾದಷ್ಟಿದೆ, ನಮ್ಮ ಪುರಂದರದಾಸರು ಕನ್ನಡ ಮಾಡಿದ್ದಾರೆ ಬೇಕಾದಷ್ಟು, ಅದನ್ನು ನಾವು ಧಾರಾಳವಾಗಿ ಹಾಡ್ತಾ ಇದ್ದೀವಿ.
ಅತ್ಯುತ್ತಮ ಸಂಗೀತದ ಕೇಳ್ಮೆ, ಕಲಿಕೆ, ಸಾಧನೆ, ಮನನ, ಸ್ಮರಣ ಜೊತೆಗೆ ಮಹಾರಾಜರ ಒತ್ತಾಸೆಗೆ ಮಣಿದು ಹೃದಯಾಂತರಾಳದಿಂದ ಬಂದ ಭಾವನೆಗೆ ಕೃತಿಯ ರೂಪ ನೀಡಿ ಅನೇಕ ರಚನೆಗಳನ್ನು ಮಾಡಿದ್ದಾರೆ ಕೃಷ್ಣ ಅಯ್ಯಂಗಾರ್ಯರು.
ವಸಂತ ಭೈರವಿಯಲ್ಲಿ ಎರಡು ಕೀರ್ತನೆ ತ್ಯಾಗರಾಜರು ಮಾಡಿದ್ದು. ಅದು ನೀದೈರಾದ ಇಂದ್ರ ಎರಡು ಕೀರ್ತನೆ, ನೀದೈರಾದ ಬಹಳ ಅವರಿಗಿಷ್ಟ. ಅವರು ಇದನ್ನು ಹಾಡ್ತಿರುವಾಗ ಯಾಕೆ ನಮ್ಮ ಜಯಚಾಮರಾಜ ಒಡೆಯರು ನೀವು ಯಾಕೆ ಪ್ರಯತ್ನ ಪಡಬಾರ್ದು ಈ ಕೀರ್ತನೆಯಲ್ಲಿ, ಯಾಕೆ ಪಡಬಾರ್ದು ಅಂದರು. ನಮ್ಮ ಮಹಾಸ್ವಾಮಿ ಬೇಗ ದೊಡ್ಡವರೆಲ್ಲ ಮಾಡಿದ್ದಾರೆ, ನನಗೆ ಇಲ್ಲ ಇಲ್ಲ ನೀವು ಮಾಡಿದ್ರೆ ನಿಮಗೆ ಒಳ್ಳೆ ಅದರಿಂದ ಒಂದು ಕಲ್ಪನೆ ಶಕ್ತಿ ಬರುತ್ತೆ, ನೀವು ಮಾಡಬೇಕು ಅಂತಂತೂ ಅಂತಂದು ಒಂದು ಚಿಕ್ಕದಾಗಿ ಜಯ ಜಯ ಜಗನ್ಮಾತೆ ಮಾ ಜಯ ಜಯ ಜಗನ್ಮಾತೆ ಮಾಯೇ ಜಯ ಜಗದೀಶ್ವರಿ ರಾಜ ರಾಜೇಶ್ವರಿ ಜಯ ಜಯ ಜಗ ಮಾತೆ ಮಾತೆ. ಸುಮಾರು 20 ಕೀರ್ತನೆಗಳು ಮಾಡಿದ್ದೀನಿ. ಈಗಿನ ಜನರೇಷನ್ಗೆ ಒಂದು ಸ್ವಲ್ಪ ಮಾಡಲ್ ಸ್ಟೈಲ್ ಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಅದರಲ್ಲಿ ಒಂದು ನನಗೆ ತೋರ್ತು ಒಂದು ಯಾವುದಾದ್ರು ಒಂದು ಜಗನ್ನಾಥ ದಾಸರದ್ದು ಮಾಡಬೇಕು ಅಂತ ಅದನ್ನು ಸ್ವಲ್ಪ ಹಾಡು ತೋರಿಸಿದ್ರು. ನಗುವರೋ ರೋದಿಸುವರೋ ನಾಟ್ಯವಾಡುವರೋ ಬಗೆಯರೋ ಬಡದನ ಭಾಗ್ಯ ಭಾಗವತರು ತೆಗೆಯರೋ ನಿನ್ನಲ್ಲಿ ಮನವೊಮ್ಮೆಯಾದರು ಜಗನ್ನಾಥ ವಿಠಲ ನಿನ್ನವರೇನು ಧನ್ಯರೋ ರಂಗ ನಿನ ಕೊಂಡಾಡುವ ಮಂಗಳಾತ್ಮರ ಸಂಗ ಸುಖವನೀತು ಎನ್ನ ಕಾಯೋ ಕರುಣಾಕರ ಕರುಣ ಸಾಗರ. ಕೆಲವರು ಸ್ವಲ್ಪ ಅವ್ರಿಗೆ ಈ ರಾಗ ಅದರ ಮೇಲೆ ಅವರಿಗೆ ಸ್ವಲ್ಪ ಆಸೆಯಾಗಿ ಕೇಳ್ತಾರೆ ಇದನ್ನು.
ಗುರುಮುಖೇನ ಕಲಿತ ಶಿಕ್ಷಣಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡುತ್ತಿದ್ದರಾದರೂ ಶಾಲಾ ಕಾಲೇಜುಗಳಲ್ಲಿ ಸಂಗೀತವನ್ನು ಕಲಿಯುವ ಕಲಿಸುವ ಬಗ್ಗೆ ಸದಾಭಿಪ್ರಾಯವನ್ನು ಹೊಂದಿದ್ದರು. ಇದಕ್ಕೆ ಕಾರಣೀಭೂತರೂ ಆದರು ಅಯ್ಯಂಗಾರ್ಯರು.
ಪಾರ್ಟ್ ಟೈಮ್ ಟೀಚರಾಗಿ ಸುಮಾರು 30-35 ವರ್ಷ 40 ಮಾಡಿದೆ ನಾನು. ಅದು ನನಗೇನು ಆಸೆ ಇತ್ತು ಅಂದರೆ ಸಂಗೀತ ಬರಬೇಕು ಆಪ್ಷನಲ್ ಆಗಿ ಅಂತ. ಕೊನೆಗೆ ನಾನು ಇರೋ ಕಾಲದಲ್ಲೂ ಬಂತು. ಕಾಲೇಜ್ ಆಗೋಷ್ಟೊತ್ತಿಗೆ ನನಗೆ ವಯಸ್ಸಾಗೋದ್ಮೇಲೆ ನನಗೆ ಅದರ ಜಾಗ ಸಿಕ್ಕೋಕ್ಕೆ ಅವಕಾಶ ಆಗಲಿಲ್ಲ. ಅಂದರೆ ಇನ್ನೊಂದೇನಂದರೆ ಯೂನಿವರ್ಸಿಟಿ ಹೇಳಬೇಕು ಅಂದರೆ, ನಮ್ಮ ಮಹಾರಾಣಿ ಕಾಲೇಜ್ ನಾನು ಇರುವಾಗ ಡಾಕ್ಟರ್ you Abhayambal ಅಂತ ಅವರು ಪ್ರಿನ್ಸಿಪಾಲ್ ಆಗಿದ್ದರು. ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಯಲ್ಲೆಲ್ಲ ಒಂದು ಕಮಿಟಿ ಬಂತು. ರಾಧಾಕೃಷ್ಣನು ಇನ್ಯಾವುದೋ ರಾಧಾಕೃಷ್ಣ ಮುಖರ್ಜಿ, ನಮ್ಮ ರಾಧಾಕೃಷ್ಣ ಇವರು ರಾಷ್ಟ್ರಪತಿ ಇವರೆಲ್ಲ ಬಂದರು. ಅವರು ಒಂದು ಮಾತು ಹೇಳಿದ್ರು. ನಾನು ಹೆಣ್ಣು ಹುಡುಗರಿಗೆಲ್ಲ ಒಂದು ಆರ್ಕೆಸ್ಟ್ರಾ ಮಾಡಿದೆ. ಅವರೆಲ್ಲ ಕೇಳ್ಬಿಟ್ಟು ಒಂದು ಮಾತು ಹೇಳಿದ್ರು, ಏನಂದರೆ ನಾವು ಎಷ್ಟೋ ಯೂನಿವರ್ಸಿಟಿಯಲ್ಲಿ ಸಂಗೀತ ಕೇಳಿದ್ವು, ಈ ಸಂಗೀತ ಸ್ಟ್ಯಾಂಡರ್ಡು ಯಾವ ಯೂನಿವರ್ಸಿಟಿಲಿ ಇಲ್ಲ. ಆಗ ನಾನು ಕಟ್ ಮಾಡಿ ಇನ್ನೂ ಇಟ್ಕೊಂಡಿದ್ದೀನಿ ನಾನು.
ಗಾಯಕ, ಬೋಧಕ, ವಾದಕ, ಲೇಖಕ, ಕೃತಿರಚನಕಾರ ಅಲ್ಲದೆ ಹರಿಕಥಾ ಕ್ಷೇತ್ರದಲ್ಲೂ ಹೆಸರುಗಳಿಸಿದ್ದರು. ತಿಟ್ಟೆ ಕೃಷ್ಣ ಅಯ್ಯಂಗಾರ್ಯರು akashavani ಯ ಮಾನ್ಯತೆ ಪಡೆದ ಕಲಾವಿದರಾಗಿದ್ದು ಅನೇಕ ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ತಾನದ ಬಗ್ಗೆ ಅನೇಕ ಪ್ರಾತ್ಯಕ್ಷಿಕೆಗಳನ್ನು ನೀಡಿದ್ದಾರೆ. ಇವರ ಪ್ರತಿಭೆಯನ್ನು ಅರಸಿ ಬಂದ ಪ್ರಶಸ್ತಿ ಪುರಸ್ಕಾರಗಳು ಲೆಕ್ಕವಿಲ್ಲದಷ್ಟು.
ರಾಗಮ ರಾಗಮ ವೇದ ಗಮ ಪುರ
ತಾಯ್ನಾಡಿನ ಮೇಲೆ, ಸಂಪ್ರದಾಯ ಪರಂಪರೆಯ ಬಗ್ಗೆ ಅತೀವ ಕಾಳಜಿ, ಆಸ್ಥೆ ಹೊಂದಿದ್ದು ಕಲಾ ಪ್ರಪಂಚದ ಸರ್ವರಿಗೂ ಆಪ್ತರೆನಿಸಿದ್ದ ತಿಟ್ಟೆ ಕೃಷ್ಣ ಅಯ್ಯಂಗಾರ್ಯರದು ತುಂಬು ಜೀವನ. 19ನೇ ಮಾರ್ಚ್ 1997ರಂದು 95ನೇ ವಯಸ್ಸಿನಲ್ಲಿ ಕಲಾ ಸರಸ್ವತಿಯ ಪಾದದಡಿ ಚಿರನಾದದನಂತದಲ್ಲಿ ಲೀನವಾದರು.
ಅಯ್ಯಂಗಾರ್ಯರಿಗೆ ಹಿರಿಯರಲ್ಲಿ ಗೌರವ, ಭಕ್ತಿ ಇದ್ದಂತೆ ಕಿರಿಯರಲ್ಲಿ ಒಲವು, ಪ್ರೀತಿ. ಅರ್ಹತೆ ಇದ್ದ ಕಿರಿಯರನ್ನು ಪ್ರೋತ್ಸಾಹಿಸಿ ಶುಭ ಕೋರುವ ಹೃದಯವಂತರು ತಿಟ್ಟೆ ಕೃಷ್ಣ ಅಯ್ಯಂಗಾರ್ಯರು.
ಯಾವ ಕೃತಿಗಳನ್ನು ಕಲಿಯೋದಕ್ಕೆ ನಾನು ಆಸೆ ಪಟ್ಟರು ಕೂಡ ತಕ್ಷಣವೇ ಮಾರನೇ ದಿವಸನೇ ಅದನ್ನ ಹೇಳಿಕೊಟ್ಟು, ಪದ್ಮ ಮುಂದಿನ ಕಚೇರಿ ನೀನು ಇದನ್ನ ಹಾಡ್ಬೇಕು ಅಂತ ಹೇಳ್ತಾ ಇದ್ರು. ರಾಗಾಲಾಪನೆಯ ವಿವಿಧ ಹಂತಗಳಲ್ಲಿ ಯಾವ ಯಾವ ರಾಗಗಳಲ್ಲಿ ಯಾವ್ಯಾವ ಸ್ವರಗಳಲ್ಲಿ ನಿಲ್ಲಿಸಿ ಹಾಡಬೇಕು, ದೀರ್ಘ ಮತ್ತು ಹ್ರಸ್ವ ಸ್ವರಗಳು ಅಂದ್ರೆ ಮುಖ್ಯವಾಗಿ ಘನ ನಯ ದೇಶ ಪದ್ಧತಿಯಲ್ಲಿ ವಾಯ್ಸನ್ನ ಸಂಚು ಮಾಡಿ ಗಮಕಗಳನ್ನ ಹೇಗೆ ಹಾಡಬೇಕು, ವಿಶ್ರಾಂತಿ ಯಾವ ಕಡೆಯಲ್ಲಿ ತಗೋಬೇಕು, ಹೀಗೆ ಸೂಕ್ಷ್ಮವಾದ ಅಂಶಗಳನ್ನೆಲ್ಲ ಅವರು ತುಂಬಾ ಚೆನ್ನಾಗಿ ವಿವರಿಸಿ ಹೇಳ್ಕೊಡ್ತಾ ಇದ್ರು. ಯಾವಾಗ್ಲೂ ಅವರು ಉತ್ತೇಜನ ಕೊಡದೆ, ಶಾಬಾಸ್ ಚೆನ್ನಾಗ್ ಆಡ್ತಿ ಅಂತ ಅಂದ್ರೆ ಎಷ್ಟೋ ಸರ್ತಿ ನಾನು ಕಚೇರಿ ಮಾಡೋವಾಗ ಮುಂದ್ಗಡೆ ಕುತ್ಕೊಳ್ತಾ ಇರಲ್ಲ, ಹಿಂದ್ಗಡೆ ನಿಂತ್ಕೊಂಡು ಕೇಳ್ಬಿಟ್ಟು ಅವರೇ ಬಂದು ಮಾರನೇ ದಿನ ಬಂದಾಗ, ನಿನ್ನೆ ಏನ್ ಜಮಾಯಿಸ್ತಾ ಇದ್ದೆ ರಾಗ ತಾನ ಪಲ್ಲವಿ, ತುಂಬಾ ಚೆನ್ನಾಗಿತ್ತು, ಕಲ್ಯಾಣಿ ರಾಗ ಎಲ್ಲ ಬಹಳ ಸೊಗಸಾಗಿ ಬಂತು ಅಂತ ಹೊಗಳ್ತಾ ಇದ್ರೆ ಹೊರತು ಒಂದು ದಿನಾನು ನೀ ಸರಿಯಾಗಿ ಹಾಡ್ಲಿಲ್ಲ ಅಂತಾಗ್ಲಿ ಇದು ಅವರು ಪಾಯಿಂಟ್ ಔಟ್ ಮಾಡ್ತಾನೆ ಇರ್ಲಿಲ್ಲ ಯಾವುದನ್ನು. ತುಂಬಾ ದೊಡ್ಡ ಮನಸ್ಸು ಅವ್ರದ್ದು, ಏನ್ ಕೇಳಿದ್ರು ಹೇಳ್ಕೊಡೋ ಅಂತ ಒಂದು ಇದು ತುಂಬಾ ಚೆನ್ನಾಗಿ ನನಗೆ ಹೇಳಿಕೊಟ್ಟು ಕಲಿಸ್ಕೊಟ್ಟ ಆ ಗುರುಗಳಿಗೆ ನಾನು ಎಂದೆಂದಿಗೂ ಋಣಿ ಅಂತ ಹೇಳ್ತೀನಿ.
ಕಂಚಿನ ಕಂಠದ ತಿಟ್ಟೆ ಕೃಷ್ಣ ಅಯ್ಯಂಗಾರ್ ಗಾನ ಕಲಾ ಸಿಂಧು ಕೇಳಿದಿರಿ. ನೆನಪಿನ ಸಿಂಚನ ಡಾಕ್ಟರ್ ಪದ್ಮಾಮೂರ್ತಿ, ಪ್ರಸ್ತುತಿ MS Anupama. ಮತ್ತೆ ಮುಂದಿನ ವಾರ ಇದೇ ಸಮಯಕ್ಕೆ ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು.